ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಆ, ಪ್ರತಿ ಸಾರಿ ಅಧಿವೇಶನ ಸಮಯದಲ್ಲಿ ಕೂಗು ಹೇಳ್ತಾರೆ ಮತ್ತೆ.
ಏನಾಗಿದೆ, ಇವತ್ತು ಮೂರು ಕಡೆ ಬೇಡಿಕೆ ಇದೆ. ಒಂದು ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಒಂದು ಗೋಕಾಕ್ ಜಿಲ್ಲೆ ಆಗಬೇಕು ಮತ್ತು ಈ ಭಾಗದ ಜನರು ಅಥಣಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಬೇಡಿಕೆ ಇದೆ. ಆ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ, ಅದನ್ನು ಜಿಲ್ಲಾ ವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ಈ ಭಾಗದ ಒಬ್ಬ ಶಾಸಕನಾಗಿ ನನ್ನ ಹಕ್ಕನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಮೂರು ಜಿಲ್ಲೆ ಮಾಡೋದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ.
ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಆ, ಪ್ರತಿ ಸಾರಿ ಅಧಿವೇಶನ ಸಮಯದಲ್ಲಿ ಕೂಗು ಹೇಳ್ತಾರೆ ಮತ್ತೆ.
ಏನಾಗಿದೆ, ಇವತ್ತು ಮೂರು ಕಡೆ ಬೇಡಿಕೆ ಇದೆ. ಒಂದು ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಒಂದು ಗೋಕಾಕ್ ಜಿಲ್ಲೆ ಆಗಬೇಕು ಮತ್ತು ಈ ಭಾಗದ ಜನರು ಅಥಣಿ ಜಿಲ್ಲೆ ಆಗಬೇಕು ಅಂತಕ್ಕಂಥ ಬೇಡಿಕೆ ಇದೆ. ಆ ವಿಭಜನೆ ಆಗ್ತಕ್ಕಂಥ ಸಂದರ್ಭದಲ್ಲಿ, ಅದನ್ನು ಜಿಲ್ಲಾ ವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೂ ಈ ಭಾಗದ ಒಬ್ಬ ಶಾಸಕನಾಗಿ ನನ್ನ ಹಕ್ಕನ್ನು ಮಂಡನೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಮೂರು ಜಿಲ್ಲೆ ಮಾಡೋದ್ರಲ್ಲಿ ಯಾವುದೇ ಥರದ ತಪ್ಪಿಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ.